ನಮಸ್ಕಾರ. ಸಂಧ್ಯಾ ಸುದ್ದಿಗೆ ಹಾರೈಸಿದಂತಹ ಎಲ್ಲ ಆತ್ಮೀಯರಿಗೆ, ಕುಟುಂಬ ವರ್ಗದವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಸಂಧ್ಯಾ ಸುದ್ದಿಯಲ್ಲಿ ಅನೇಕ ಕಾರ್ಯಕ್ರಮಗಳ ಅನಾವರಣವಾಗುತ್ತೆ. ಆ ಎಲ್ಲ ಕಾರ್ಯಕ್ರಮಗಳನ್ನು ತಾವು ತಪ್ಪದೇ ವೀಕ್ಷಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಊರಿನ ಸಂಕ್ಷಿಪ್ತವಾದಂತಹ ಪರಿಚಯವನ್ನು ಮಾಡುವಂತಹ ಪ್ರಯತ್ನ. ಕಾರಣ ಇಷ್ಟೇ, ನಮ್ಮೂರು ಯಾವುದು, ಹೇಗಿದೆ, ಹೇಗಿರುತ್ತೆ, ಹಳ್ಳಿಯ ವಾತಾವರಣ, ಅಲ್ಲಿನ ಸೊಬಗು, ಸೌಂದರ್ಯ ಇವೆಲ್ಲವನ್ನ ಕಣ್ತುಂಬಿಕೊಳ್ಳಬಹುದು.
ಇವತ್ತು ನಮ್ಮೂರಿನ ಪರಿಚಯ ಮಾಡಿಕೊಡ್ತೀನಿ. ಜಯಚಾಮರಾಜೇಂದ್ರ ಸೇತುವೆ ಅಂತ ಹೇಳಿ ನೋಡಿದ ತಕ್ಷಣ ನಿಮಗೆ ತೀರ್ಥಹಳ್ಳಿ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಹೌದು, ನಮ್ಮೂರು ತೀರ್ಥಹಳ್ಳಿ. ತುಂಗೆಯ ತಟದಲ್ಲಿ ತೀರ್ಥಹಳ್ಳಿಯನ್ನು, ಆ ಸೇತುವೆಯನ್ನು ನೋಡೋದೇ ಒಂದು ರೀತಿ ಚಂದ. ರಜೆ ಬಂತಂದರೆ ಸಾಕು, ತುಂಗಾ ನದಿಯಲ್ಲಿ ಮಕ್ಕಳೆಲ್ಲರೂ ಕೂಡ ಆಟ ಆಡ್ತಿರ್ತಾರೆ. ಎಷ್ಟು ಚಂದ ಗೊತ್ತಾ ಅದು. ಇನ್ನು ಬಾನೆತ್ತರದಲ್ಲಿ ಕಂಗೊಳಿಸುವಂತಹ ಅಡಿಕೆ ಮರಗಳು, ಹೆಂಚಿನ ಮನೆ, ಮನೆಯ ಸುತ್ತಮುತ್ತ ಹಚ್ಚ ಹಸಿರಿನ ವಾತಾವರಣ, ಬಾಳೆಗೊನೆ ಗಿಡಗಳು, ಅಲ್ಲದೆ ಮನೆಯ ಮುಂದೆ ಬೆಳೆಯುವಂತಹ ಒಂದಿಷ್ಟು ಹೂವಿನ ಗಿಡಗಳು, ಇವನ್ನೆಲ್ಲ ನೋಡ್ತಾ ಇದ್ದರೆ ಹಳ್ಳಿಯ ಸೊಗಡು ಎಂಥದ್ದು ಅಂತ ಹೇಳಿ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಮನೆಯ ಮುಂದೆ ಬೆಳೆಯುವಂತಹ ಹೂವಿನ ಗಿಡಗಳಲ್ಲಿ ನಾವು ಅದನ್ನು ದೇವರಿಗೆ ಅರ್ಪಿತವಾಗಿ ಒಂದಿಷ್ಟು ಹೂಗಳನ್ನು ಖಂಡಿತ ಅರ್ಪಿಸ್ತೀವಿ. ಅಲ್ಲದೆ ಮತ್ತೊಂದಿಷ್ಟು ಹೂಗಳನ್ನು ಕಟ್ಟಿ ಮುಡಿತೀವಿ. ಅಂಗಳದಲ್ಲಿ ಬೆಳೆದಂತಹ ಮಾವಿನಕಾಯಿ ವಿಚಾರ ಹೇಳಿಬಿಟ್ರೆ ಸಾಕು, ಎಷ್ಟು ಜನರ ಬಾಯಲ್ಲಿ ನೀರು ಬಂತು ಹೇಳಿ. ಮಾವಿನಕಾಯಿ ಗೊಜ್ಜು ಅಂತಂದರೆ ಆಹಾ, ಈಗಲೂ ಕೂಡ ಅದನ್ನು ಬಲ್ಲವರೇ ಬಲ್ಲ ಬೆಲ್ಲದ ಸವಿಯ ಅನ್ನುವಂತೆ ಆ ಗೊಜ್ಜನ್ನು ತಿಂದವರಿಗೆ ಗೊತ್ತು. ಮಲೆನಾಡಿನ ಮಳೆ ಬಗ್ಗೆ ಹೇಳೋದೇ ಬೇಡ ಬಿಡಿ. ಅಬ್ಬಾ, ಆ ಮಳೆ ಬರ್ತಿದೆ ಅಂತಂದರೆ ಎಷ್ಟು ಜೋರಾದ ಶಬ್ದ, ಒಳಗೆ ಬೆಚ್ಚಗೆ ಕೂತ್ಕೊಂಡು ಹಲಸಿನ ಹಪ್ಪಳ ತಿನ್ನೋ ಮಜಾನೇ ಬೇರೆ. ಒಳ್ಳೆ ಕಾಫಿ, ಹಲಸಿನ ಹಪ್ಪಳ ಇತ್ತು ಅಂತಂದರೆ, ಇನ್ನು ಅಡುಗೆ ಮನೆಯಲ್ಲಿ ಅಮ್ಮ ಮಾಡುವಂತಹ ಕಳಲೆ ಆಗಿರ್ಬೋದು, ಪತ್ರೊಡೆ ಆಗಿರ್ಬೋದು, ಹುರುಳಿ ಸಾರಾಗಿರ್ಬೋದು, ಆಹಾ, ಈಗ ಬೇಕು ಅಂತ ಹೇಳಿ ಅನಿಸುತ್ತೆ. ಮಾವಿನಕಾಯಿನೋ ಮಾವಿನ ಹಣ್ಣನ್ನು ಕುಯ್ದು ಒಂದಿಷ್ಟು ಅಡುಗೆ ಮಾಡ್ತಾರಲ್ಲ, ಅದನ್ನು ತಿನ್ನೋ ಮಜಾ ಹಳ್ಳಿಯವರಿಗೆ ಮಾತ್ರ ಗೊತ್ತು ರೀ. ಹಲಸಿನಣ್ಣಿತ್ತು ಅಂತಂದರೆ ಬಿಡಿ, ಬೆಂಗಳೂರಿನಲ್ಲಂತೂ ಒಂದೊಂದು ತೊಳೆಗೆ 10-20 ರೂಪಾಯಿ ಕೊಟ್ಟು ತಿನ್ನಬೇಕು. ಆದರೆ ಊರಲ್ಲಿ ಎಷ್ಟೊಂದು ಬಿದ್ದು ಬಿದ್ದು ವೇಸ್ಟ್ ಆಗ್ತಾ ಇರತ್ತೆ. ಇಷ್ಟೇ ರೀ ಹಳ್ಳಿಗೂ ನಗರಕ್ಕೂ ಇರುವಂತಹ ವ್ಯತ್ಯಾಸ. ನಾವೆಲ್ಲರೂ ಕೆಲಸದ ನಿಮಿತ್ತ ನಗರ ಪ್ರದೇಶವನ್ನು ಸೇರ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಹಳ್ಳಿಗೆ ಹೋದರೆ ಜೋಬಲ್ಲಿ 10 ರೂಪಾಯಿ ಇದ್ದರೂ ತಿಂಗಳಾನ್ಗಟ್ಲೆ ಬದುಕ್ಬೋದು. ನಗರ ಪ್ರದೇಶದಲ್ಲಿ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. 10 ರೂಪಾಯಿ ಇದ್ದರೆ 10 ನಿಮಿಷ ಬದುಕಕ್ಕಾಗಲ್ಲ. ಅಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ದುಡಿಯೋದು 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 ಅಷ್ಟೇ ಗೊತ್ತು. ಯಾವುದೇ ರೀತಿ ಸಂಬಂಧ, ವಿಶ್ವಾಸ, ಪ್ರೀತಿಯ ಬೆಲೆಯೇ ಇಲ್ಲ. ಹಾಗಾಗ್ಬಿಟ್ಟಿದೆ ಇಲ್ಲಿ ಜೀವನ. ಆದರೆ ಮಲೆನಾಡು ಅಂತಂದರೆ ಯಾವಾಗಲೂ ಹೇಳುವಂತೆ ಅದೊಂದು ರೀತಿ ಸ್ವರ್ಗ ಅಲ್ವಾ? ನಿಮಗೇನು ಅನಿಸುತ್ತೆ?
ನೋಡಿದ್ರಲ್ಲ ಹಳ್ಳಿಯ ವಾತಾವರಣ ಹೇಗಿರುತ್ತೆ ಅಂತ ಹೇಳಿ.
ಬಹಳ ಸೂಕ್ಷ್ಮವಾಗಿ ವಿಚಾರವನ್ನು ತಿಳಿಸಿದ್ದೀವಿ. ಕಾರಣ ಇಷ್ಟೇ, ಇವತ್ತಿನ ಮಕ್ಕಳಿಗೆ ಹಾಲು ಹೇಗೆ ಬರುತ್ತೆ, ಅಕ್ಕಿ ಎಲ್ಲಿಂದ ಬರುತ್ತೆ, ಯಾವುದರ ಅರಿವಿಲ್ಲ. ನೈಸರ್ಗಿಕವಾಗಿ ಸಿಗುವಂತಹ ಉತ್ಪನ್ನಗಳಾಗಿರ್ಬೋದು, ಆಹಾರ ವಸ್ತುಗಳಾಗಿರ್ಬೋದು, ಅಥವಾ ನಾವಿವತ್ತು ಎಷ್ಟು ಉಪಯುಕ್ತ ಆರೋಗ್ಯಕರ ಆಹಾರದ ಸೇವನೆಯನ್ನ ಮಾಡ್ತಿದ್ದೀವಿ, ಇದೆಲ್ಲದರ ಅರಿವೇ ಇಲ್ಲ. ಯಾವ ವಸ್ತುವಿನ ಮೂಲ ಎಲ್ಲಿ ಅಂತ ಹೇಳಿ ಗೊತ್ತಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಒಂದು ಆಡು ಮಾತಿದೆಯಲ್ಲ, ರೈತ ದೇಶದ ಬೆನ್ನೆಲುಬು ಅಂತ ಹೇಳಿ. ಯಾಕೆ ಈ ಮಾತನ್ನ ಹೇಳ್ತಾರೆ? ಅದಕ್ಕೆ ಅನುಗುಣವಾಗಿ ಹಳ್ಳಿಯ ಸೊಗಡಿನ ಸಂಕ್ಷಿಪ್ತ ಪರಿಚಯವನ್ನ ಈ ವಿಡಿಯೋ ಮೂಲಕ ಮಾಡಿಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೇನೆ. ನಿಮ್ಮೆಲ್ಲ ವಿಚಾರಗಳನ್ನ ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಸಂದೇಶದ ಮುಖೇನ ತಿಳಿಸಿ, ಅಂದ್ರೆ ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆ ನೋಡ್ತಾ ಇರಿ. ಇದು ಸಂಧ್ಯಾ ಸುದ್ದಿ. ನಮಸ್ಕಾರ.